ಹೌದು ಗೈಸ್, ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ನಡೆದಂಥ ಹನಿ ಹನಿ ಡ್ರಮ್ ಕಹಾನಿ ಟಾಸ್ಕ್ನಲ್ಲಿ ರಘು ಮತ್ತು ಸೂರಜ್ ಅವರು ಆ ಡ್ರಮ್ನ ಕೆಳಗಡೆ ಬೀಳಿಸ್ತಾರೆ. ಇದರಿಂದ ಅಶ್ವಿನಿ ಅವರ ಟೀಮು ವಿನ್ ಆಗುತ್ತೆ. ಟಾಸ್ಕ್ ಮುಗಿದ ಮೇಲೆ ಅಶ್ವಿನಿ ಅವರು ಗಾರ್ಡನ್ ಏರಿಯಾದಲ್ಲಿ ಬೀನ್ ಮೇ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡಿರ್ತಾರೆ. ಆಗ ಮನೆ ಕ್ಯಾಪ್ಟನ್ ಆದಂಥ ರಘು ಅವರು ಬಂದು, ಅಶ್ವಿನಿಯರ ನೀವು ಮನೆ ಕ್ಲೀನ್ ಮಾಡಿಲ್ಲ, ಮನೆ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೆ. ಆಗ ಅಶ್ವಿನಿ ಅವರು ನನಗೆ ಬ್ಯಾಕ್ ಪೇನ್ ಇದೆ, ಒಂದು ಹತ್ತು ನಿಮಿಷ ರೆಸ್ಟ್ ಕೊಡಿ ಅಂತ ಹೇಳ್ತಾರೆ. ರಘು ಅವರು ಅದಕ್ಕೆ ಕರೆಕ್ಟಾಗಿಯೇ ಹೇಳ್ತಾರೆ, ಹತ್ತು ನಿಮಿಷದಲ್ಲಿ ಬ್ಯಾಕ್ ಪೇನ್ ಕಮ್ಮಿ ಆಗುತ್ತಾ ಅಂತ. ಹೌದು, ಅದು ನಿಜ, ಹತ್ತು ನಿಮಿಷದಲ್ಲಿ ಹೆಂಗೆ ಬ್ಯಾಕ್ ಪೇನ್ ಕಮ್ಮಿ ಆಗುತ್ತೆ? ಅಲ್ಲಿ ಅಶ್ವಿನಿ ಅವರು ಮಾತಾಡೋದ್ರಲ್ಲಿ ಕ್ಲಿಯರ್ ಆಗಿತ್ತು, ನನಗೆ ಇವಾಗ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ಈ ಥರ ರೀಸನ್ ಕೊಟ್ಟಿದ್ದಾರೆ ಅನ್ನೋದನ್ನು ನಮಗೂ ಅರ್ಥ ಆಗುತ್ತೆ, ಹಾಗೆ ರಘು ಅವ್ರಿಗೂ ಅರ್ಥ ಆಗಿದೆ. ಅದಕ್ಕೆ ಅವರು ಆ ಥರ ಹೇಳಿದ್ದು. ಆಮೇಲೆ ಅವರು ಅಶ್ವಿನಿ ಅವ್ರು ಹೇಳ್ತಾರೆ, ಹತ್ತು ನಿಮಿಷ ಆದಮೇಲೆ ಮಾಡ್ತೀನಿ ಅಂತ ಹೇಳ್ತೀನಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಘು ಅವರು ಬಟ್ ಕ್ಲೀನ್ ಮಾಡು ಅಂತಂದರೆ ಒಂದು ಕೆಲಸ ಮಾಡೋಕ್ಕಾಗಲ್ಲ ನಿಮಗೆ, ಬರೀ ಮಾತು ಮಾತ್ರ ಬರುತ್ತೆ ಅಂತ. ಅದಕ್ಕೆ ಅಶ್ವಿನಿ ಅವರು ಕೋಪ ಮಾಡಿಕೊಂಡು ಫುಲ್ಲು ರಘು ಅವ್ರ ಮೇಲೆ ರೇಗಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಘು ಅವರು ಪೇಷನ್ಸ್ನ ಕಳ್ಕೊಳ್ಳೋದು ತುಂಬಾ ಕಮ್ಮಿ ಅನಿಸುತ್ತೆ. ನನಗೆ ನೆನಪಿರೋ ಪ್ರಕಾರ ಇದಕ್ಕೆ ನಾನು ಮುಂಚೆ ಅವರು ಪೇಷನ್ಸ್ ಕಳ್ಕೊಂಡಿದ್ದು ಫಸ್ಟು ಬಂದ ದಿನ, ಆವಾಗ ಬಕೆಟ್ ನೀರನ್ನು ತಲೆ ಮೇಲೆ ಹಾಕ್ಬೇಕಿತ್ತಲ್ಲ, ಆವಾಗ ಅಶ್ವಿನಿ ಅವ್ರ ಜೊತೆನೇ ಪೇಷನ್ಸ್ ಕಳ್ಕೊಂಡಿದ್ದು. ಅದಾದಮೇಲೆ ಮೋಸ್ಟ್ಲಿ ಇವಾಗಲೇ ಅನಿಸುತ್ತೆ. ಸೊ ಇದು ಒಂದು ಏನಿದೆ ಜಗಳ ತುಂಬಾ ಹೈ ಹೋಗುತ್ತೆ. ಅಲ್ಲಿ ರಘು ಅವ್ರು ಹೇಳ್ತಾರೆ, ಆಯಿತು ಮಾಡ್ಕೋಬೇಡ ಹೋಗು ಅಂತ ಹೇಳ್ತಾರೆ. ಅದಕ್ಕೆ ಅಶ್ವಿನಿ ಅವರು ಏಕವಚನದಲ್ಲಿ ಹೇಳ್ಬೇಡ, ನೀನು ಯಾರು ನನಗೆ ಏಕವಚನದಲ್ಲಿ ಹೇಳೋಕ್ಕೆ? ನನಗೆ ಒಂದು ಅರ್ಥ ಆಗ್ತಿಲ್ಲ, ಪ್ರತಿ ಟೈಮ್ನು ಇದೊಂದು ಏಕವಚನದಲ್ಲಿ ಮಾತಾಡಬೇಡ, ಏಕವಚನದಲ್ಲಿ ಮಾತಾಡಬೇಡ. ಬಟ್ ಅದೇ ಅಶ್ವಿನಿ ಅವ್ರು ಬಂದಾಗ ಪ್ರತಿ ಟೈಮ್ನು ಏಕವಚನದಲ್ಲೇ ಮಾತಾಡ್ತಾರೆ. ಇವನ್ ರಘು ಅವ್ರಿಗೂ ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ನಿನ್ನೆ ನಿನ್ನೆ ಗಿಲ್ಲಿ ಅವ್ರಿಗೂ ಅಷ್ಟೇ ಟಾಸ್ಕಲ್ಲಿ ನಿನ್ನ ಉಸ್ತುವಾರಿ ನೀನು ಮಾಡು ನೀನು ಅಂತ ಹೇಳ್ತಾರೆ. ಬಟ್ ಅದೇ ತಿರುಗಿ ಗಿಲ್ಲಿ ಅವ್ರು ಇವ್ರಿಗೆ ಏಕವಚನದಲ್ಲಿ ಹೇಳಿದಾಗ ನೀನು ಯಾರು ನನಗೆ ಏಕವಚನದಲ್ಲಿ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ನಿನಗೆ ಅಂತ ಹೇಳ್ತಾರೆ. ರಘು ಅವ್ರಿಗೂ ಫುಲ್ ಪೇಷನ್ಸ್ನ ಕಳ್ಕೊಂಡಿರ್ತಾರೆ. ಅಶ್ವಿನಿ ಅವರು ಫುಲ್ಲು ಜೋರಾಗಿಯೇ ಮಾತಾಡ್ತಾರೆ. ಇದೇ ಜಗಳ ಫುಲ್ಲು ಜಾಸ್ತಿ ಆಗಿ ಅಶ್ವಿನಿ ಅವರು ನನಗೆ ಮರ್ಯಾದೆ ಇರೋ ಕಡೆ ನಾನು ಇರಲ್ಲ, ಬಿಗ್ ಬಾಸ್ ಡೋರ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಅಂತ ಅಳ್ತಾ ಇರ್ತಾರೆ. ಇದೊಂದು ಅಸ್ತ್ರ, ಇದು ನನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಗೊತ್ತಾದಾಗ ಕಣ್ಣೀರು ಹಾಕ್ಬಿಟ್ಟು ಅದೊಂದು ಅಸ್ತ್ರ ಮಾಡ್ಕೊಂಡ್ಬಿಡೋದು. ಬಟ್ ಅದು ಎಲ್ರಿಗೂ ವರ್ಕ್ ಆಗಲ್ಲ ನನ್ನ ಪ್ರಕಾರ. ಬಟ್ ಅಶ್ವಿನಿ ಅವರು ಮುಂಚೆ ತೋರಿಸಿರುವಂಥ ರುದ್ರಾವತಾರನ ನೋಡಿದ್ಮೇಲೆ ಜನ ಇವರು ಕಣ್ಣೀರಿಗೆ ಯಾವುದೇ ಬೆಲೆನ ಕೊಡಲ್ಲ ಅಂತ ನನಗೆ ಅನ್ಸುತ್ತೆ. ಮೋಸ್ಟ್ಲಿ ಎಲ್ಲನೂ ಅವ್ರ ಕೈ ತಪ್ಪಿ ಹೋಗ್ತಿದೆ ಅಂತ ಅನಿಸ್ತಿದೆ ಅನ್ಸುತ್ತೆ. ಒಂದು ಸುದಿ ಅವರು ಹೋದರು, ಇನ್ನು ನೆಕ್ಸ್ಟ್ ವೀಕಲ್ಲಿ ಪಕ್ಕ ಅವರಿಂದನೇ ಜಾನ್ವಿನೋ ಅಥವಾ ರಿಷಾಗೌಡ ರಾಜ್ಕ ಇದರಿಂದನೇ ಯಾರೊಬ್ರು ಹೋಗ್ತಾರೆ. ಈ ಕಾರಣಕ್ಕೆ ಮೋಸ್ಟ್ಲಿ ಅವ್ರಿಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ ಅಂತ ಅನ್ಕೊತಾನೆ. ನೋಡೋಣ ಏನಾಗುತ್ತೆ. ಡೋರಂತೂ ಓಪನ್ ಮಾಡಲ್ಲ ಅಂತ ಗೊತ್ತು, ಅದಕ್ಕೆ ಈ ಡ್ರಾಮಾಗಳು ಮಾಡೋದಲ್ಲ. ಒಂದ್ಸರಿ ಡೋರ್ ಓಪನ್ ಮಾಡಿ ಆಚೆ ಕಳಿಸಿದ್ರೆ ನೋಡೋ ಆಡಿಯನ್ಸ್ಗೂ ಒಳ್ಳೇದಾಗುತ್ತೆ, ಅಲ್ಲಿ ಮನೆಯವರಿಗೂ ಒಳ್ಳೇದಾಗುತ್ತೆ ನನ್ನ ಪ್ರಕಾರ. ಸೊ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.